ನಮಸ್ತೆ, ಅಶ್ವವೇಗ ಸೂಪರ್ ಫಾಸ್ಟ್ಗೆ ಸ್ವಾಗತ. ನಾನು ಕಾವ್ಯ ಆಚಾರ್. ಸುದ್ದಿಗೂ ಮುನ್ನ ಈ ಕ್ಷಣದ ಹೆಡ್ಲೈನ್ಸ್. ಭಾರತದ ದಾಳಿಗೆ ಚಿಂದಿಯಾದ ಏರ್ಬೇಸ್ ರಿಪೇರಿ, ತುರ್ತು ದುರಸ್ತಿ ಸಂಬಂಧ ಟೆಂಡರ್ ಕರೆದ ಪಾಕ್. ಮತ್ತೊಂದೆಡೆ ಅಟ್ಯಾಕ್ ಒಪ್ಪಿಕೊಂಡ ಶಹಬಾಜ್ ಶರೀಫ್. ವೆಪನ್ ಬಿಟ್ಟು ಶತ್ರು ರಾಷ್ಟ್ರದ ಯೋಧರು ಜೂಟ್. ಭಾರತ ದಾಳಿ ಮಾಡ್ತಿದ್ದಂತೆ ಪಾಕ್ ಸೈನಿಕರು ಎಸ್ಕೇಪ್. ಆಪರೇಷನ್ ಸಿಂಧೂರ್ನ ಮತ್ತಷ್ಟು ವಿಡಿಯೋ ರಿಲೀಸ್. ಆಪರೇಷನ್ ಸಿಂಧೂರದಲ್ಲೂ ಕೈಪಡೆ ಅಪಸ್ವರ. ಕೇಂದ್ರ ಸರ್ಕಾರ ಪ್ರಶ್ನೆ ಮಾಡಿದ್ದಕ್ಕೆ ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಕಿಡಿ. ಸರ್ವಪಕ್ಷ ಸಂಸದರ ನಿಯೋಗದಲ್ಲೂ ಜಟಾಪಟಿ. ಬಾಗಲಕೋಟೆಯಲ್ಲಿ ತಾಳಿ ಕಟ್ಟಿದ ಹದಿನೈದು ನಿಮಿಷದಲ್ಲೇ ವರ ಸಾವು. ಹೃದಯಾಘಾತದಿಂದ ಕುಸಿದು ಬಿದ್ದು ಪ್ರವೀಣ್ ದುರ್ಮರಣ. ಮುಗಿಲು ಮುಟ್ಟಿದ ಕುಟುಂಬಸ್ಥರ ಆಕ್ರಂದನ. ಜನ ಬರ್ತಿಲ್ಲ, ಕನ್ನಡ ಸಿನಿಮಾ ಓಡ್ತಿಲ್ಲ, ಫಿಲ್ಮ್ ರಿಲೀಸ್ಗೂ ಥಿಯೇಟರ್ಗಳ ಕೊರತೆ. ಸ್ಯಾಂಡಲ್ವುಡ್ ಸಂಕಷ್ಟ ನಿವಾರಣೆಗೆ Shivanna Meeting. ಪಹಲ್ಗಾಮ್ ದಾಳಿಗೆ ಆಪರೇಷನ್ ಸಿಂಧೂರದ ಮೂಲಕ ಪ್ರತೀಕಾರ ತೆಗೆದುಕೊಂಡಿರುವ ಭಾರತ ಇದೀಗ ಪಾಕ್ ವಿರುದ್ಧ ಮತ್ತೊಂದು ರಾಜತಾಂತ್ರಿಕ ಸಮರಕ್ಕೆ ಮುಂದಾಗಿದೆ. ಪ್ರಪಂಚದ ಎದುರು ಪಾಕ್ನ ಭಯೋತ್ಪಾದನೆ ಮುಖವಾಡ ಕಳಚಲು ರಾಜತಾಂತ್ರಿಕ ಕಾರ್ಯಾಚರಣೆಯ ಭಾಗವಾಗಿ ವಿವಿಧ ಪಕ್ಷಗಳ ಏಳು ಸಂಸದರ ನೇತೃತ್ವದ ನಿಯೋಗಗಳನ್ನ ಕೇಂದ್ರ ಸರ್ಕಾರ ಆಯ್ಕೆ ಮಾಡಿದೆ. ಉಗ್ರರಿಗೆ ನೆರವು ನೀಡುತ್ತಿರುವ ಬಗ್ಗೆ ವಿದೇಶಗಳಿಗೆ ಮಾಹಿತಿ ನೀಡಲು ಸರ್ವಪಕ್ಷಗಳ ಸಂಸದರ ನಿಯೋಗದಿಂದ ಪ್ರವಾಸ ಮಾಡಲಾಗುವುದು ಎಂದು ಸಂಸದೀಯ ವ್ಯವಹಾರಗಳ ಸಚಿವಾಲಯವು ಮಾಹಿತಿ ನೀಡಿದೆ. ಇನ್ನು ಆಪರೇಷನ್ ಸಿಂಧೂರ್ ನಂತರ ಕೇಂದ್ರ ಸರ್ಕಾರವನ್ನ ಹೊಗಳಿದ್ದ ಕಾಂಗ್ರೆಸ್ ಸಂಸದ ಶಶಿ ತರೂರ್ಗೆ ಕೇಂದ್ರ ಸರ್ಕಾರ ಮಹತ್ವದ ಜವಾಬ್ದಾರಿಯೊಂದನ್ನ ನೀಡಿದೆ. ಭಯೋತ್ಪಾದನೆಯ ವಿರುದ್ಧ ಶೂನ್ಯ ಸಹಿಷ್ಣುತೆಯ ಭಾರತದ ಬಲವಾದ ಸಂದೇಶವನ್ನ ಜಗತ್ತಿಗೆ ಸಾರಲು ಸರ್ವಪಕ್ಷ ನಿಯೋಗದ ನೇತೃತ್ವವನ್ನ ಶಶಿ ತರೂರ್ ವಹಿಸಲಿದ್ದಾರೆ. ಈ ಬಗ್ಗೆ ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿ, ಸರ್ವಪಕ್ಷ ನಿಯೋಗದಲ್ಲಿ ಮಾಜಿ ರಾಜತಾಂತ್ರಿಕರಾಗಿರುವ ಶಶಿ ತರೂರ್ ಪ್ರಮುಖರಾಗಿ ಕೆಲಸ ಮಾಡಲಿದ್ದಾರೆ. ರಾಜಕೀಯವನ್ನ ಮೀರಿ, ಭಿನ್ನಾಭಿಪ್ರಾಯಗಳನ್ನ ಮೀರಿ ರಾಷ್ಟ್ರೀಯ ಏಕತೆಯ ಪ್ರಬಲ ಪ್ರತಿಬಿಂಬ ಇದು ಎಂದು ಪೋಸ್ಟ್ನಲ್ಲಿ ತಿಳಿಸಿದ್ದಾರೆ. ಆಪರೇಷನ್ ಸಿಂಧೂರ ಯಶಸ್ವಿಯಾದ ನಂತರ ಕದನ ವಿರಾಮ ಘೋಷಣೆಯಾಗಿದೆ. ಇನ್ನು ಇದರ ಬೆನ್ನಲ್ಲೇ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮೇ ಇಪ್ಪತ್ತೆರಡಕ್ಕೆ ಎನ್ಎಎಲ್ ಏರ್ಬೇಸ್ಗೆ ಭೇಟಿ ನೀಡಲಿದ್ದಾರೆ. ರಾಜಸ್ಥಾನದ ಬಿಕಾನೇರ್ಗೆ ಭೇಟಿಯನ್ನ ನೀಡಲಿರುವ ಮೋದಿ ಅಲ್ಲಿಯ ವಾಯುಪಡೆಯ ಸೈನಿಕರ ಜೊತೆ ಮಾತುಕತೆ ನಡೆಸಲಿದ್ದಾರೆ. ಬಳಿಕ ಎನ್ಎಎಲ್ನಲ್ಲಿ ವಾಸ್ತವ್ಯ ಹೂಡಲಿದ್ದಾರೆ. ಇನ್ನು ಯೋಧರ ಜೊತೆ ಪ್ರಧಾನಿ ಸಮಾಲೋಚನೆ ನಡೆಸಿ ಬಳಿಕ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯ ಬಗ್ಗೆ ಭಾಷಣ ಮಾಡಲಿದ್ದಾರೆ.
ಪಾಪಿ ಪಾಕಿಸ್ತಾನಕ್ಕೆ ಭಾರತ ಕೊಟ್ಟ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯಿಂದ ವಿಲವಿಲ ಒದ್ದಾಡ್ತಾ ಇದೆ. ಆದರೆ ವಿಶ್ವದ ಮುಂದೆ ಏನೂ ಆಗಿಲ್ಲ ಎಂದು ಬೊಬ್ಬೆ ಹೊಡೆದುಕೊಳ್ಳುತ್ತಿದ್ದ ಪಾಕ್ ಪ್ರಧಾನಿ ಶೆಹಬಾಜ್ ಶರೀಫ್ ಕೊನೆಗೂ ಭಾರತದ ದಾಳಿಯನ್ನ ಒಪ್ಪಿಕೊಂಡಿದ್ದಾರೆ. ಮೇ ಒಂಬತ್ತು ಹಾಗೂ ಹತ್ತರಂದು ಭಾರತೀಯ ಖಂಡಾಂತರ ಕ್ಷಿಪಣಿಗಳು ನೂರ್ ಖಾನ್ ವಾಯುನೆಲೆ ಸೇರಿದಂತೆ ಹಲವು ಸ್ಥಳಗಳನ್ನು ಧ್ವಂಸಗೊಳಿಸಿದೆ. ಭಾರತದ ದಾಳಿ ಬಗ್ಗೆ ಆಸಿಮ್ ಮುನೀರ್ ಮಾಹಿತಿ ಕೊಟ್ಟಿದ್ರು. ಈ ಕುರಿತು ಪಾಕ್ ಪ್ರಧಾನಿ ಶೆಹಬಾಜ್ ಶರೀಫ್ ಮಾತನಾಡಿರುವ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗ್ತಾ ಇದೆ. ಭಾರತದ ವಿರುದ್ಧ ಪಾಕಿಸ್ತಾನ ಬರೋಬ್ಬರಿ ಆರುನೂರು ಡ್ರೋನ್ಗಳಿಂದ ದಾಳಿಯನ್ನ ನಡೆಸಿತ್ತು. ಆದರೆ ಭಾರತೀಯ ಸೇನೆಯು ಸುಧಾರಿತ ರಕ್ಷಣಾ ವ್ಯವಸ್ಥೆಗಳನ್ನ ಬಳಸಿಕೊಂಡು ಎಲ್ಲಾ ಡ್ರೋನ್ಗಳನ್ನ ಹೊಡೆದುರುಳಿಸಿದೆ. ಟರ್ಕಿ ನಿರ್ಮಿತ ಆರುನೂರು ಡ್ರೋನ್ಗಳಿಂದ ಭಾರತದ ಜಮ್ಮು, ಪಠಾಣ್ಕೋಟ್, ಉಧಂಪುರ್, ಶ್ರೀನಗರ, ಅವಂತಿಪುರ, ಅಮೃತ್ಸರ, ಚಂಡೀಗಢ ಸೇರಿದಂತೆ ಹಲವು ಪ್ರದೇಶಗಳ ಮೇಲೆ ಪಾಕ್ ದಾಳಿಗೆ ಯತ್ನ ಪ್ರಯತ್ನ ಮಾಡಿತ್ತು. ಆದರೆ ಭಾರತ ಇದಕ್ಕೆ ಪ್ರತ್ಯುತ್ತರವಾಗಿ ಸಾವಿರ ಗನ್ ಸಿಸ್ಟಮ್, ಏಳ್ನೂರ ಐವತ್ತು ಕ್ಷಿಪಣಿ, ಎಸ್ ಫೋರ್ ಹಂಡ್ರೆಡ್ ಸುದರ್ಶನ ಚಕ್ರ ಮತ್ತು ಡಿ ಫೋರ್ ಆಂಟಿ ಡ್ರೋನ್ ವ್ಯವಸ್ಥೆಯನ್ನ ಬಳಸಿಕೊಂಡು ದಾಳಿ ಮಾಡಿ ಪಾಕ್ಗೆ ತಕ್ಕ ಪಾಠ ಕಲಿಸಿದೆ. ಭಾರತೀಯ ನೌಕಾದಳವು ಮತ್ತೊಂದು ವಿಡಿಯೋ ಬಿಡುಗಡೆ ಮಾಡಿದೆ. ಆಪರೇಷನ್ ಸಿಂಧೂರದ ಬಳಿಕ ಪಾಕ್ ವಿಲವಿಲ ಎನ್ನುತ್ತಿದ್ದು, ಹೀಗಾಗಿ ಮತ್ತೆ ನಡುಕ ಹುಟ್ಟಿಸಲು ನೌಕಾದಳದ ಶಕ್ತಿ ಪ್ರದರ್ಶನದ ವಿಡಿಯೋ ರಿಲೀಸ್ ಮಾಡಲಾಗಿದೆ. ಸಾಮಾಜಿಕ ಜಾಲತಾಣ ಎಕ್ಸ್ ಖಾತೆಯಲ್ಲಿ ನೌಕಾಪಡೆಯ ವಿಡಿಯೋ ಬಿಡುಗಡೆಯಾಗಿದ್ದು, ಈ ಮೂಲಕ ಯಾವುದೇ ದಾಳಿಗೂ ಸರ್ವಸನ್ನದ್ಧ ಎಂದು ಶತ್ರು ರಾಷ್ಟ್ರ ಪಾಕ್ಗೆ ಸಂದೇಶ ರವಾನೆ ಮಾಡಿದೆ. ಉಗ್ರರ ಸಂಹಾರಕ್ಕೆ ಇಳಿದಿರುವ ಜಮ್ಮು ಕಾಶ್ಮೀರದ ಪೊಲೀಸರು ಬೆಳ್ಳಂಬೆಳಿಗ್ಗೆ ಹಲವು ಕಡೆ S I A ದಾಳಿ ಮಾಡಿದೆ. ಇನ್ನು ಭಯೋತ್ಪಾದಕರ ಮತ್ತು ಮತ್ತು ಬೆಂಬಲಿಗರ ಭೇಟಿಗಾಗಿ ಇನ್ನು ಪೊಲೀಸರು ಸ್ಪೆಷಲ್ ತಂಡವನ್ನ ರಚನೆ ಮಾಡಿ ಕಾರ್ಯಾಚರಣೆಯನ್ನು ನಡೆಸ್ತಾ ಇದ್ದಾರೆ. ಶ್ರೀನಗರ, ಗಂಡೇರ್ಬಾಲ್, ಹಂದ್ವಾರ ಸೇರಿದಂತೆ ಹಲವೆಡೆ S I A ದಾಳಿ ಮಾಡಿದೆ. ಇನ್ನು ದಾಳಿ ಮಾಡಿ ಶಂಕಿತ ಉಗ್ರರ ಬಗ್ಗೆ ಪೊಲೀಸ್ ಹಿರಿಯ ಅಧಿಕಾರಿಗಳು ಪರಿಶೀಲನೆ ನಡೆಸುತ್ತಿದ್ದಾರೆ. ಭಾರತೀಯ ಭದ್ರತಾ ಪಡೆಗಳು ಮಣಿಪುರದ ವಿವಿಧ ಜಿಲ್ಲೆಗಳಿಂದ ಏಳು ಉಗ್ರರನ್ನ ಬಂಧನ ಮಾಡಿದ್ದಾರೆ. ಕೆಸಿಪಿ ಸಂಘಟನೆಯೇ ಸೇರಿದಂತೆ ಮತ್ತು ಸುಲಿಗೆ ಚಟುವಟಿಕೆಗಳಲ್ಲಿ ತೊಡಗಿದ್ದ ಇಬ್ಬರು ಉಗ್ರರನ್ನ ನಿನ್ನೆ ಬಂಧನ ಮಾಡಲಾಗಿತ್ತು. ನಿಷೇಧಿತ ಪ್ರೆಪಾಕ ಸಂಘಟನೆಗೆ ಸೇರಿದ ಐವರು ಉಗ್ರರನ್ನ ಇಂದು ಬಂಧನ ಮಾಡಲಾಗಿದೆ. ಇನ್ನು ಬಂಧಿತರಿಂದ ಏತನ್ಮಧ್ಯೆ ಎರಡು ಪಿಸ್ತೂಲ್ಗಳು ಹಾಗೆ ನಾಲ್ಕು ರೈಫಲ್ಗಳನ್ನ ವಶಕ್ಕೆ ಪಡೆಯಲಾಗಿದೆ ಎಂದು ಪೊಲೀಸರು ಮಾಹಿತಿ ನೀಡಿದ್ದಾರೆ.
ಭಾರತ ಮತ್ತು ಪಾಕಿಸ್ತಾನದ ನಡುವೆ ಉದ್ವಿಗ್ನತೆ ಉಂಟಾಗಿರುವ ಸಂದರ್ಭದಲ್ಲಿ ಪಾಕಿಸ್ತಾನದ ಸೇನೆ ಮತ್ತು ಐಎಸ್ಐಗೆ ಮಾಹಿತಿ ಒದಗಿಸುತ್ತಿದ್ದ ಆರೋಪದ ಮೇಲೆ ಹರಿಯಾಣದ ಯುವಕನನ್ನ ಪೊಲೀಸರು ಬಂಧನ ಮಾಡಿದ್ದಾರೆ. ಮಸ್ತ್ಗಡ ಚೀಕಾ ಗ್ರಾಮದ ದೇವೇಂದ್ರ ಸಿಂಗ್ ಬಂಧಿತ ಯುವಕನಾಗಿದ್ದಾನೆ. ಇನ್ನು ವಿಚಾರಣೆಯ ಸಂದರ್ಭದಲ್ಲಿ ದೇವೇಂದ್ರ ಸಿಂಗ್ ಪಾಕಿಸ್ತಾನ ಗುಪ್ತಚರ ಸಂಸ್ಥೆ ಐಎಸ್ಐ ಜೊತೆ ಸಂಪರ್ಕದಲ್ಲಿರುವುದಾಗಿ ಬಹಿರಂಗಪಡಿಸಿದ್ದಾನೆ. ದೇವೇಂದ್ರ ಸಿಂಗ್ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯ ಬಗ್ಗೆಯೂ ಐಎಸ್ಐಗೆ ಕಾಲಕಾಲಕ್ಕೆ ಮಾಹಿತಿಯನ್ನ ರವಾನೆ ಮಾಡಿದ್ದಾನೆ ಎಂದು ಗುಪ್ತಚರ ಇಲಾಖೆ ಮಾಹಿತಿಯನ್ನ ನೀಡಿದೆ. ಇನ್ನು ಗುಪ್ತಚರ ಮಾಹಿತಿ ಆಧಾರದ ಮೇಲೆ ಕೈತಲ್ ಜಿಲ್ಲಾ ಪೊಲೀಸರು ದೇವೇಂದ್ರ ಸಿಂಗ್ನನ್ನ ಬಂಧನ ಮಾಡಿದ್ದಾರೆ. ಪುಣೆಯ ಐಸಿಸ್ ಮಾಡ್ಯೂಲ್ ಪ್ರಕರಣದಲ್ಲಿ ರಾಷ್ಟ್ರೀಯ ತನಿಖಾ ಸಂಸ್ಥೆ ಇಬ್ಬರು ಭಯೋತ್ಪಾದಕರನ್ನ ಬಂಧನ ಮಾಡಿದೆ. ಅಬ್ದುಲ್ ಫಯಜ್ ಖಾನ್ ಹಾಗೆ ತಲ್ಹಾ ಲಿಯಾಕತ್ ಖಾನ್ ಇಬ್ಬರನ್ನ ಇಂಡೋನೇಷ್ಯಾದಲ್ಲಿ ಬಂಧನ ಮಾಡಲಾಗಿದೆ. ಇಬ್ಬರನ್ನ ಭಾರತಕ್ಕೆ ಕಳುಹಿಸಿ ಮುಂಬೈನಲ್ಲಿ ಬಂಧನ ಮಾಡಲಾಗಿದ್ದು, ಇಬ್ಬರನ್ನ ಶೀಘ್ರದಲ್ಲೇ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗುವುದು ಎಂದು ಎನ್ಐಎ ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ಮಹಾರಾಷ್ಟ್ರ, ಗುಜರಾತ್ ಮತ್ತು ಭಾರತದ ಇತರ ಭಾಗಗಳಲ್ಲಿ ಭಯೋತ್ಪಾದಕ ದಾಳಿಗಳನ್ನು ನಡೆಸಲು ಐಸಿಸ್ ಮೂಲಕ ಪ್ರಾಯೋಜಿತ ಪಿತೂರಿಯಲ್ಲಿ ಇಬ್ಬರು ತೊಡಗಿಕೊಂಡಿದ್ರು ಎನ್ನಲಾಗಿದೆ. ಸಶಸ್ತ್ರ ದರೋಡೆ ಮೂಲಕ, ಕಳ್ಳತನದ ಮೂಲಕ ಹಣವನ್ನು ಸಂಗ್ರಹ ಮಾಡಲಾಗುವುದು, ಇತರೆ ಮುಂತಾದ ಅನೇಕ ಭಯೋತ್ಪಾದಕ ಚಟುವಟಿಕೆಗಳಲ್ಲಿ ಇಬ್ಬರು ಕೂಡ ಭಾಗವಹಿಸಿದ್ರು. ಮುಂಬೈನ ಛತ್ರಪತಿ ಶಿವಾಜಿ ವಿಮಾನ ನಿಲ್ದಾಣ ಮತ್ತು ತಾಜ್ ಹೋಟೆಲ್ ಮೇಲೆ ಬಾಂಬ್ ದಾಳಿ ಮಾಡುವುದಾಗಿ ಇಮೇಲ್ ಮೂಲಕ ಕಿಡಿಗೇಡಿಗಳು ಬೆದರಿಕೆ ಹಾಕಿದ್ದಾರೆ. ಬಾಂಬ್ ಬೆದರಿಕೆ ಹಿನ್ನೆಲೆ ತಾಜ್ ಹೋಟೆಲ್ ಏರ್ಪೋರ್ಟ್ ಸುತ್ತಮುತ್ತ ಭಾರೀ ಬಿಗಿ ಪೊಲೀಸ್ ಬಂದೋಬಸ್ತ್ ಆಯೋಜನೆ ಮಾಡಲಾಗಿದೆ. ಇಮೇಲ್ ಕಳುಹಿಸಿದ್ದ ಬಗ್ಗೆ ಪೊಲೀಸರಿಂದ ತನಿಖೆ ನಡೆಸಲಾಗುತ್ತಿದ್ದು, ಇತ್ತ ಪರಿಶೀಲನೆಯೂ ಸಹ ನಡೆಸುತ್ತಿದ್ದಾರೆ. ಉಗ್ರ ಅಫ್ಜಲ್ ಗುರು ಮರಣದಂಡನೆ ಬಗ್ಗೆ ಪ್ರಸ್ತಾಪ ಮಾಡಿ ಇದರಿಂದ ಅನ್ಯಾಯ ಆಗಿದೆ, ಹೀಗಾಗಿ ತಾಜ್ ಹೋಟೆಲ್ ಮತ್ತು ಏರ್ಪೋರ್ಟ್ ಮೇಲೆ ದಾಳಿ ಮಾಡುತ್ತೇವೆ ಎಂದು ಇಮೇಲ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಯು ದೇಶಾದ್ಯಂತ ಆತಂಕ ಮೂಡಿಸಿದ್ದರಿಂದ ಅಮರನಾಥ ಯಾತ್ರೆಗೆ ಎಫೆಕ್ಟ್ ಆದಂತಿದೆ. ಉಗ್ರರ ಅಟ್ಯಾಕ್ ಬಳಿಕ ಯಾತ್ರೆಗೆ ತೆರಳಲು ಜನರು ಹಿಂದೇಟು ಹಾಕುತ್ತಿದ್ದಾರೆ. ಜುಲೈ ಮೂರನೇ ತಾರೀಕಿನಿಂದ ಆಗಸ್ಟ್ ಒಂಬತ್ತರವರೆಗೆ ಅಮರನಾಥ ಯಾತ್ರೆ ನಡೆಯಲಿದ್ದು, ದಾಳಿಯ ಭೀತಿಗೆ ಈ ಬಾರಿ ಜನರು ಟ್ರಿಪ್ ಕ್ಯಾನ್ಸಲ್ ಮಾಡ್ತಿದ್ದಾರೆ. ಪ್ರತಿ ಬಾರಿ ಯಾತ್ರೆಯಲ್ಲಿ ಲಕ್ಷಾಂತರ ಭಕ್ತರು ಭಾಗಿಯಾಗ್ತಾ ಇದ್ರು. ಆದರೆ ಈ ಬಾರಿ ಜನರು ಅಮರನಾಥ ಯಾತ್ರೆ ಬೇಡ ಅಂತಿದ್ದಾರೆ. ಇನ್ನು ಅಮರನಾಥ ಯಾತ್ರೆಗೆ ಪಹಲ್ಗಾಮ್ ಮತ್ತು ಬಲ್ತಾಲ್ ಮುಖಾಂತರವೇ ಪ್ರಯಾಣ ಮಾಡಬೇಕಾಗುತ್ತದೆ. ಉಗ್ರರ ದಾಳಿಯಿಂದ ಜನರಲ್ಲಿ ಆತಂಕ ಹೆಚ್ಚಾಗಿದ್ದು, ಹೀಗಾಗಿ ಆತಂಕ ಪಡಬೇಡಿ ಅಂತ ಟ್ರಾವೆಲ್ ಏಜೆನ್ಸಿಗಳು ಜನರಲ್ಲಿ ಮನವಿ ಮಾಡಿದ್ದಾರೆ. ಜನರು ಯಾವ ಭಯ ಇಲ್ಲದೆ ಯಾತ್ರೆಗೆ ಬರಬಹುದು. ಪ್ರತಿ ವರ್ಷವೂ ಯಾತ್ರೆಗೆ ಸಾಕಷ್ಟು ಭದ್ರತಾ ವ್ಯವಸ್ಥೆ ಮಾಡಲಾಗ್ತಾ ಇದೆ. ಈ ಬಾರಿಯೂ ಬಿಗಿ ಬಂದೋಬಸ್ತ್ ಇರುತ್ತದೆ ಎಂದು ಹೇಳುವ ಮೂಲಕ ಟ್ರಾವೆಲ್ ಏಜೆನ್ಸಿಗಳು ಜನರಲ್ಲಿ ಮನವಿ ಮಾಡಿದ್ದಾರೆ.
ಪಾಕಿಸ್ತಾನದಲ್ಲಿ ಮೊದಲಿನಿಂದಲೂ ಮಹಿಳಾ ಸ್ವಾತಂತ್ರ್ಯವನ್ನ ಕಿತ್ತುಕೊಳ್ಳಲಾಗಿದ್ದು, ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ಕೂಡ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗುತ್ತಿದೆ. ಈ ಬಗ್ಗೆ ಖುದ್ದು ಪಾಕಿಸ್ತಾನದ ಮಾಜಿ ಸಂಸದೆ ಶಾಂತನಾ ಗುಲ್ಜಾರ್ ಖಾನ್ ಮಾಧ್ಯಮವೊಂದರ ಲೈವ್ ಸಂದರ್ಶನದಲ್ಲಿ ಪಾಕಿಸ್ತಾನದ ಮತ್ತೊಂದು ಕರಾಳ ಮುಖವನ್ನ ಬಿಚ್ಚಿಟ್ಟಿದ್ದಾರೆ. ಪಾಕಿಸ್ತಾನದ ಶೇಕಡ ಎಂಬತ್ತೆರಡರಷ್ಟು ಅತ್ಯಾಚಾರಕ್ಕೆ ಒಳಗಾದಂತಹ ಮಹಿಳೆಯರು ತಮ್ಮ ತಂದೆ ಮತ್ತು ಸಹೋದರರಿಂದಲೇ ಲೈಂಗಿಕ ಕಿರುಕುಳಕ್ಕೆ ಒಳಗಾಗಿದ್ದಾರೆ ಎಂಬ ಆಘಾತಕಾರಿ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಮಹಿಳೆಯರ ಮೇಲೆ ಅವರದ್ದೇ ರಕ್ತ ಸಂಬಂಧ ಹೊಂದಿರುವ ಅಪ್ಪ, ಅಣ್ಣ, ಅಜ್ಜ, ಚಿಕ್ಕಮ್ಮಂದಿರು ಅತ್ಯಾಚಾರ ನಡೆಸುವ ಮೂಲಕ ಅಮಾನವೀಯವಾಗಿ ವರ್ತನೆ ಮಾಡುತ್ತಿದ್ದಾರೆ ಎಂದು ಪಾಕ್ನ ಮತ್ತೊಂದು ಕರಾಳ ಮುಖವನ್ನ ಮಾಜಿ ಸಂಸದೆ ಬಯಲು ಮಾಡಿದ್ದಾರೆ.
लोग कहते हैं दरिंदगी है, दरिंदगी नहीं है, ये इंसान ही करते हैं, नहीं करते।
दरिंदे तो ऐसे नहीं करते।
तो ये मैं कह रही हूँ कि जो रूट कॉजेज है ना, इस पे अगर कभी हमने बात की तो ये मसला खत्म हो जाएगा, लेकिन कोई बात नहीं करता इस पाकिस्तान में। और ये सबसे बदशक्ल बात है, एक ग्रुप है हमारा, एनजीओ होता था war against rape, W A R, उन्होंने बताई स्टेटिस्टिक्स। और ये इशू जब टैकल करेंगे पाकिस्तान में, इससे आपकी एक रेवोल्यूशन भी आएगी, एवोल्यूशन भी आएगी, रेजिस्टेंस भी आएगी। गायनेकोलॉजिस्ट से पूछा जाता है, बच्चियों से पूछा जाता है कि रेप किसने की।
ಸೂಪರ್ ಫಾಸ್ಟ್ ಮುಂದುವರಿಯುತ್ತೆ ಆಫ್ಟರ್ ಎ ಶಾರ್ಟ್ ಬ್ರೇಕ್.
ಬೆಂಗಳೂರಲ್ಲಿ ಮತ್ತೆ ಹಿಂದಿ ವಾಲಾಗಳ ದಬ್ಬಾಳಿಕೆ, ಕನ್ನಡಿಗರ ತಾಯಂದಿರನ್ನ ಅವಮಾನಿಸಿ ರಣಕೇಕೆ. ಬದುಕು ಕಟ್ಟಿಕೊಳ್ಳಲು ಬಂದು ಬಿಚ್ಚಿದ್ರ ಬಾಲ, ಹೋಟೆಲ್ ಡಿಸ್ಪ್ಲೇ ಬೋರ್ಡ್ನಲ್ಲಿ ಹೊಲಸು ಬರಹ. ಪದೇ ಪದೇ ಕನ್ನಡಿಗರನ್ನ ಕೆಣಕ್ತಿದ್ದಾರೆ ಪರಭಾಷಿಗರು. ಕನ್ನಡಿಗರನ್ನ ಕೆಣಕಿ ಉಳಿದವರುಂಟೆ? ಹುಷಾರ್, ಕೆಣಕಬೇಡಿ, ಹುಷಾರ್. ವೀಕ್ಷಿಸಿ ಸಂಜೆ ಐದು ಐವತ್ತೇಳಕ್ಕೆ ನೇರ ಪ್ರಸಾರದಲ್ಲಿ.
ರವಿಚಂದ್ರನ್ ಮೇಲೆ ಹಂಸಲೇಖ ಬೇಸರಗೊಂಡಿದ್ದೇಕೆ? ಪ್ರೀತ್ಸೋ ತಪ್ಪ, ಸಿನಿಮಾ ಮಾಡಿದ್ದೇ ತಪ್ಪಾಯ್ತಾ? ಕಿಂದರಿ ಜೋಗಿ ಟೈಟಲ್ ನಿಜಕ್ಕೂ ಯಾರದ್ದು ಗೊತ್ತಾ?
ಬಂದ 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 ಕಿಂದರಿ ಜೋಗಿ, ಓ ಕಿಂದರಿ ಜೋಗಿ.
ಆ ಒಂದು ಚಿತ್ರಕ್ಕೆ ಹನ್ನೆರಡು ಟ್ಯೂನ್ಗಳನ್ನ ತಿರಸ್ಕರಿಸಿದ್ದೇಕೆ ರವಿಮಾಮ? ಕ್ರೇಜಿ ಬ್ರಹ್ಮ.
ಫಿಲ್ಮಿ ಬಜಾರ್ ವೀಕ್ಷಿಸಿ ಇಂದು ರಾತ್ರಿ ಏಳು ಇಪ್ಪತ್ತೇಳಕ್ಕೆ.
ಅಲ್ಲಿಂದ ಸೀರಿಯಲ್ ಸಿನಿಮಾನ ಸೀರಿಯಲ್ ಸಿನಿಮಾನ ಅಂತ ಹೋಗುವಷ್ಟರಲ್ಲಿ ಸೊ ಮೂರ್ ಸಿನಿಮಾನು ಔಟ್ ಆಯ್ತು. ಆಗ ಯಾವ್ದು ಸೀರಿಯಲ್ ಕನೆಕ್ಟ್ ಆಗ್ಲಿಲ್ಲ. ಒಂದಷ್ಟು ಜನ ಕಾಲ್ ಮಾಡ್ತಾರೆ, ನೀನು ಇಟ್ಕೊಂಡು ಒಂದು ಕಮರ್ಷಿಯಲ್ ಸಿನಿಮಾ ಮಾಡ್ಬೋದು ಹಂಗೆ ಹಿಂಗೆ. ಅದು ರಿಲೀಸ್ ಆದ್ಮೇಲೆ ಯಾರು ಕಾಲ್ ಮಾಡಲ್ಲ, because ನೀನ್ ಬೆಳಗ್ಗೆ ಎದ್ದೇಳು ಅನ್ನೋದಕ್ಕೆ ಅಲಾರಾಮ್ ಬೇಕಾಗಿಲ್ಲ. ನಿನ್ ಕೆಲಸ ಹಂಗಿತ್ತು ಅಂತಂದ್ರೆ ಎದ್ದೇ ಎದ್ದೇಳ್ತೀಯ.
Trivikram twenty nineteen or twenty eighteen ಇಂದ ಏನು ಸಿನಿಮಾಗಳು ಮಾಡಿದ್ರು ಅಥವಾ ಸೀರಿಯಲ್ ಮಾಡಿದ್ರು, ಫೇಲ್ಡ್ ಆಕ್ಟರ್.
ಸೊ ಆಗಿದ್ದಾಗ ತುಂಬಾ ಯೋಚನೆ ಮಾಡೋದ್ ಬೇಡ. ತಟ್ಟೆಗೆ ಏನ್ ಬರುತ್ತೆ ಅದನ್ನ ಆರಾಮಾಗಿ ಡಯಟ್ ತರ ತಿನ್ಕೊಂತ ಹೋಗೋಣ. ತುಂಬಾ ಓವರ್ ಆಗು ತಿನ್ನೋದ್ ಬೇಡ, ತುಂಬಾ ಬಿಟ್ಟು ಇರ್ದಲ್ಲೇ ಇರೋದ್ ಬೇಡ.
ಹೀರೋ ಆಗಿ ಮಿಂಚಬೇಕು ಅನ್ನೋ ಆಸೆ ಬಿಟ್ಟು ಪಾತ್ರ ಮಾಡಿದ್ರೆ ಸಾಕು.
ಇದು ಆಕ್ಟರ್ಸ್ ಗಳದೆಲ್ಲ ಪ್ರಾಬ್ಲಮ್, ಪ್ರೊಡಕ್ಷನ್ ಹೌಸ್ ಮತ್ತೆ ಮ್ಯಾನೇಜರ್ಸ್ ಗಳದ್ದು problem.
Something is not okay with Trivikram ಅಂತ ಒಂದು ಆರೋಪ ಇದೆ.
ಅವರೆಲ್ಲರ ಜೊತೆಗೆ ಎಪ್ಪತ್ ದಿನ, ನೂರ ಇಪ್ಪತ್ತು ದಿನ, ಐವತ್ ದಿನ ಈ ತರ ಕಳ್ಕೊಂಡ್ ಬಂದಿರೋರು. ಇವ್ರ ಹತ್ರ ಆಗ್ತಿದೀನಿ ಅಂತ ಇವ್ರ ದೂರ ಹೋದ್ರು, ಇವ್ರ ಹತ್ರ ಆಗ್ತಿದೀನಿ ಅಂತ ಇವ್ರ ದೂರ ಹೋದ್ರು. Still middle.
Kannada industry ಕಥೆ ಇಷ್ಟೇ. ತ್ರಿವಿಕ್ರಮ್ ಅಲಿಯಾಸ್ ಭದ್ರಾ ಇಂದು ರಾತ್ರಿ ಎಂಟು ಇಪ್ಪತ್ತೇಳಕ್ಕೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside Metro Station, Sandal Soap Factory, Suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
ಗುರುಭ್ಯೋ ನಮಃ ವೀಕ್ಷಿಸಿ ಬೆಳಿಗ್ಗೆ ಆರು ಹದಿನೈದಕ್ಕೆ.
Residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside metro station, Sandal Soap Factory, suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
Welcome back to super fast. Bharat ಹಾಗೂ ಪಾಕಿಸ್ತಾನದ ಗಡಿ ಭಾಗಗಳಲ್ಲಿ ಪಾಕ್ ನಡೆಸಿದ ಶೆಲ್ ದಾಳಿಯಿಂದ ಉಂಟಾದ ಹಾನಿ ಪ್ರದೇಶಗಳಿಗೆ ಜಮ್ಮು ಮತ್ತು ಕಾಶ್ಮೀರ ಲೆಫ್ಟಿನೆಂಟ್ ಗವರ್ನರ್ ಮನೋಜ್ ಸಿನ್ಹಾ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಕದನ ವಿರಾಮ ಘೋಷಣೆಯಾದ ಬಳಿಕ ಇದೇ ಮೊಟ್ಟ ಮೊದಲ ಬಾರಿಗೆ ಮನೋಜ್ ಸಿನ್ಹಾ ಗಡಿ ಪ್ರದೇಶಗಳಿಗೆ ಭೇಟಿ ನೀಡಿದ್ದಾರೆ. ಕುಪ್ವಾರದ ತಂಗ್ದಾರ್ ಪ್ರದೇಶದಲ್ಲಿ ಹಾನಿ ಬಗ್ಗೆ ಜನರಿಂದ ಮಾಹಿತಿ ಪಡೆದರು. ಬಳಿಕ ಹಾನಿಯಾದ ಪ್ರದೇಶಗಳಿಗೆ ಸರ್ಕಾರದಿಂದ ಪರಿಹಾರ ಒದಗಿಸಲಾಗುವುದು ಎಂದು ಮನೋಜ್ ಸಿನ್ಹಾ ಭರವಸೆ ನೀಡಿದರು. ಋಷಿಕೇಶ ಏಮ್ಸ್ನಿಂದ ಕೇದಾರನಾಥಕ್ಕೆ ಬಂದಿದ್ದ ಏರ್ ಆಂಬ್ಯುಲೆನ್ಸ್ ಹೆಲಿಕಾಪ್ಟರ್ ಲ್ಯಾಂಡಿಂಗ್ ವೇಳೆ ಪತನಗೊಂಡಿದೆ. ಋಷಿಕೇಶ ಏಮ್ಸ್ನಿಂದ ತುರ್ತು ವೈದ್ಯಕೀಯ ಸೇವೆಯ ಅಡಿ ರೋಗಿಯನ್ನ ಕರೆದೊಯ್ಯಲು ಕೇದಾರನಾಥಕ್ಕೆ ಹೆಲಿಕಾಪ್ಟರ್ ಬಂದಿತ್ತು. ಹೆಲಿಪ್ಯಾಡ್ ಅನ್ನ ಲ್ಯಾಂಡಿಂಗ್ಗೆ ಇಳಿಸಲಾಗಿತ್ತು. ಆದರೆ ಹೆಲಿಪ್ಯಾಡ್ಗೆ ಇನ್ನೂ ಇಪ್ಪತ್ತು ಮೀಟರ್ ದೂರದಲ್ಲಿರುವಾಗಲೇ ಹಿಂಭಾಗ ಮುರಿದು ಹೆಲಿಕಾಪ್ಟರ್ ಪತನವಾಗಿದೆ. ಅದೃಷ್ಟವಶಾತ್ ಯಾವುದೇ ಅನಾಹುತ ಸಂಭವಿಸಿಲ್ಲ. ಏರ್ ಆಂಬ್ಯುಲೆನ್ಸ್ನಲ್ಲಿದ್ದ ಇಬ್ಬರು ವೈದ್ಯರು ಮತ್ತು ನಲವತ್ತು ಪೈಲಟ್ ಸುರಕ್ಷಿತವಾಗಿದ್ದಾರೆ ಎಂದು ತಿಳಿದುಬಂದಿದೆ. ಆಪರೇಷನ್ ಸಿಂಧೂರದ ಬಗ್ಗೆ ಕೈ ಶಾಸಕನ ಹೇಳಿಕೆ ವಿವಾದ ಸೃಷ್ಟಿಯಾಗ್ತಾ ಇದ್ದಂತೆ ಶಾಸಕ ಕೊತ್ತನೂರು ಮಂಜುನಾಥ್ ಸ್ಪಷ್ಟನೆ ನೀಡಿದ್ದಾರೆ. ಕೋಲಾರದಲ್ಲಿ ಮಾತನಾಡಿದ ಕೊತ್ತೂರು ಕೊತ್ತೂರು ಮಂಜುನಾಥ್ ಇನ್ನ ಆಪರೇಷನ್ ಸಿಂಧೂರ ಸೇನೆ ಬಗ್ಗೆ ಹಗುರವಾಗಿ ಮಾತಾಡಿಲ್ಲ. ಈ ಬಗ್ಗೆ ಕಾರ್ಯಾಚರಣೆ ಅಷ್ಟೇ ಅಷ್ಟು ಸಮಾಧಾನವನ್ನ ತಂದಿಲ್ಲ. ನನಗೆ ಅಷ್ಟೇ ಅಲ್ಲದೆ ಜನರಿಗೂ ಸೇರಿದಂತೆ ಬಿಜೆಪಿ ನಾಯಕರಿಗೂ ಸಮಾಧಾನ ಇಲ್ಲ. ಪಹಲ್ಗಾಮ್ ದಾಳಿಗೆ ಕಾರಣರಾದ ಉಗ್ರರನ್ನ ಹೊಡೆಯಬೇಕು, ಆದರೆ ಬೇರೆ ಎಲ್ಲೋ ಹೊಡೆದಿದ್ದೇವೆ ಅನ್ನೋದೇ ನಮಗೆ ಬೇಸರವಾಗಿದೆ. ಮತ್ತಷ್ಟು ಪ್ರತೀಕಾರದ ನಿರೀಕ್ಷೆ ಇತ್ತು, ಅದು ಹುಸಿಯಾಗಿದೆ ಎಂದು ಕೊತ್ತನೂರು ಮಂಜುನಾಥ್ ಸ್ಪಷ್ಟನೆ ನೀಡಿದ್ದಾರೆ.
ಆಪರೇಷನ್ ಸಿಂಧೂರದ ಬಗ್ಗೆ ಕೊತ್ತನೂರು ಮಂಜುನಾಥ್ ವಿವಾದಾತ್ಮಕ ಹೇಳಿಕೆಗೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಪ್ರತಿಕ್ರಿಯೆ ನೀಡಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿ ಮಲ್ಲಿಕಾರ್ಜುನ ಖರ್ಗೆ, ರಾಹುಲ್ ಗಾಂಧಿ ಹಾಗೆ ಸಿಎಂ ಕಾಂಗ್ರೆಸ್ನ ಪ್ರತಿಬಿಂಬವಾಗಿ ಭಾರತೀಯ ಸೇನೆಗೆ ನಾವು ಸಂಪೂರ್ಣ ಬೆಂಬಲ ಕೊಟ್ಟಿದ್ದೇವೆ. ಹೇಗಿರಬೇಕಾದ್ರೆ ನಾವ್ಯಾರೂ ಸೇನೆ ಬಗ್ಗೆ ಮಾತಾಡಿಲ್ಲ, ಯಾರೋ ಹೇಳ್ತಾರೆ ಅಂತ ಚರ್ಚೆ ಮಾಡೋದು ತಪ್ಪಾಗುತ್ತೆ ಎಂದು ಸಚಿವ ಕೃಷ್ಣ ಬೈರೇಗೌಡ ಹೇಳಿದರು.
ಅದು ನಾವು ಯಾರು ಮಾಡಿಲ್ಲಪ್ಪ, ಅದು ನೀವು ಏ ಇಲ್ಲ ಅವ್ರನ್ನ ಕೇಳಿ ನೀವು ದಯವಿಟ್ಟು. ಅವೆಲ್ಲ ನೋಡಿ ನೋಡ್ರಿ, ಸೇನೆ ಬಗ್ಗೆ ನಾವ್ಯಾರು ಮಾತಾಡಿಲ್ಲ. ನಮ್ಮ ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷ, ಲೋಕಸಭೆಯಲ್ಲಿ ನಮ್ಮ ವಿರೋಧ ಪಕ್ಷದ ನಾಯಕರು, ನಮ್ಮ ಮುಖ್ಯಮಂತ್ರಿಗಳು, ಇವರು ಕಾಂಗ್ರೆಸ್ ಪಕ್ಷದ ಪ್ರತಿಬಿಂಬ. ನಾವು ಯಾವತ್ತೂ ಕೂಡ ನಮ್ಮ ಸೇನೆಗೆ ಸಂಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸಿದ್ದೇವೆ ಅಷ್ಟೇ. ಇದು ಕಾಂಗ್ರೆಸ್ ಪಕ್ಷದ ನಿಲುವು. ಅದನ್ನ
ಇನ್ನು ಇದೇ ವೇಳೆ ಮಾತನಾಡಿದ ಸಚಿವ ಕೃಷ್ಣ ಬೈರೇಗೌಡ, ಬಿಜೆಪಿಯ ವಿರುದ್ಧ ಮಾತನಾಡಿದರೆ ದೇಶ ವಿರೋಧಿ ಅಂತಾರೆ ಎಂದು ಬಿಜೆಪಿಯ ವಿರುದ್ಧ ವಾಗ್ದಾಳಿ ನಡೆಸಿದರು. ಟ್ರಂಪ್ ಮಧ್ಯಪ್ರವೇಶ ಮಾಡಿ ಯುದ್ಧವನ್ನ ನಿಲ್ಲಿಸಿದ್ದೇವೆ ಅಂತಾರೆ, ಇತ್ತ ಇವರು ಭಾರತ ಪಾಕ್ ಯುದ್ಧವನ್ನ ನಾವು ನಿಲ್ಲಿಸಿದ್ದು ಅಂತಾರೆ. ಸ್ಕೂಲ್ನಲ್ಲಿ ಮೇಷ್ಟ್ರು ಎದುರು ಮಂಡಿಯೂರಿದ ಹಾಗೆ ಬಿಜೆಪಿಯ ಕಥೆಯಾಗಿದೆ, ಅವರ ವೈಫಲ್ಯವನ್ನ ಮುಚ್ಚಿಕೊಳ್ಳಲು ಹೇಗೆ ಮಾತಾಡ್ತಾರೆ ಎಂದು ಕಿಡಿಕಾರಿದ್ರು.
ಬಿಜೆಪಿಯವರನ್ನ ಯಾರೇ ಪ್ರಶ್ನೆ ಮಾಡಿದ್ರೂ ಅದು ದೇಶ ವಿರೋಧಿ ಅಂತ ಬಿಂಬಿಸೋದು ಅವರ ವೈಫಲ್ಯಗಳನ್ನ ಮುಚ್ಚು ಹಾಕೊಳ್ಳೋದಿಕ್ಕೆ. ಯಾರೇ ಪ್ರಶ್ನೆ ಮಾಡಿದ್ರು ಅವರನ್ನ ದೇಶ ವಿರೋಧಿಗಳು ಅಂತ ಬ್ರ್ಯಾಂಡ್ ಮಾಡೋದನ್ನ ಅವರು ಅಭ್ಯಾಸ ಮಾಡ್ಕೊಂಡಿದ್ದಾರೆ. ಆದ್ರೆ ನಾವು ಎತ್ತಿರುವಂತಹ ಪ್ರಶ್ನೆ, ಇವತ್ತು ಅಮೆರಿಕ ಅಧ್ಯಕ್ಷರು ಹೇಳಿದ್ದಾರೆ, ನಾವು ಮಧ್ಯಪ್ರವೇಶ ಮಾಡಿ ಭಾರತವನ್ನ ಹಿಂದಕ್ಕೆ ಸರಿಸಿದ್ದೇವೆ ಯುದ್ಧ ಕದನ ವಿರಾಮದ ಕಡೆಗೆ ಅಂತ ಅವರು ಹೇಳ್ತಾ ಇದ್ದಾರೆ. ಇನ್ನೊಂದ್ ಕಡೆ ಪಾಕಿಸ್ತಾನದವರು ಅವರು ನಾವು ಗೆದ್ದಿದ್ದೀವಿ ಅನ್ನೋ ತರ ಸೆಲೆಬ್ರೇಟ್ ಮಾಡ್ಕೋತಾ ಇದ್ದಾರೆ. ನಾವು ಕೇಳೋದು ಇಷ್ಟೇ, ನಾವು ಪಾಕಿಸ್ತಾನಕ್ಕೆ ಇನ್ನೊಂದು ಬಾರಿ ಭಾರತದ ಆಂತರಿಕ ವಿಷಯದಲ್ಲಿ ಮೂಗು ತೂರಿಸದ ಹಾಗೆ ಮತ್ತೊಮ್ಮೆ ಭಯೋತ್ಪಾದನೆಯ ದುಸ್ಸಾಹಸ ಮಾಡಬಾರದು ಅನ್ನುವಂಥ ಪಾಠ ಕಲಿಸ್ಬೇಕು ಅಂತ ಕದನ ಆರಂಭ ಮಾಡಿದ್ದು. ಆ ಗುರಿ.
ಆಪರೇಷನ್ ಸಿಂಧೂರದ ಬಗ್ಗೆ ವಿವಾದಾತ್ಮಕ ಹೇಳಿಕೆ ನೀಡಿದ್ದ ಕೊತ್ತನೂರು ಮಂಜುನಾಥ್ ವಿರುದ್ಧ ಬಿಜೆಪಿಯ ಸಂಸದ ಗೋವಿಂದ ಕಾರಜೋಳ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಚಿತ್ರದುರ್ಗದಲ್ಲಿ ಮಾತನಾಡಿದ ಕಾರಜೋಳ, ಮಂಜುನಾಥ್ ಭಾರತೀಯ ಸೇನೆಯ ಶಕ್ತಿ ಶೌರ್ಯವನ್ನ ಗೇಲಿ ಮಾಡಿದ್ದಾನೆ, ಅವನಿಗೆ ನಾಚಿಕೆಯಾಗಬೇಕು. ಕಾಂಗ್ರೆಸ್ ಮನಸ್ಥಿತಿ ಬದಲಾಯಿಸದಿದ್ದರೆ ದೇಶದ ಜನರು ಕ್ಷಮಿಸಲ್ಲ. ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರವನ್ನ ಬಿಟ್ಟುಕೊಟ್ಟವರು ಯಾರು? ಪರಿಜ್ಞಾನವಿಲ್ಲದಂತೆ ದೇಶದ್ರೋಹಿ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಮೊದಲು ಕೈ ನಾಯಕರು ಬೂಟಾಟಿಕೆ ಮಾಡುವುದನ್ನ ಬಿಡಲಿ ಎಂದು ವಾಗ್ದಾಳಿ ನಡೆಸಿದರು.
ಇನ್ನು ಕೊತ್ತನೂರು ಮಂಜುನಾಥ್ ನಾಲಿಗೆಗೂ ಮೆದುಳಿಗೂ ಸಂಪರ್ಕವಿಲ್ಲ ಎಂದು ಶೋಭಾ ಕರಂದ್ಲಾಜೆ ಕಿಡಿಕಾರಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಇವರಲ್ಲದೆ ಇನ್ನು ಇಂತಹವರು ಹಲವಾರು ಜನ ಇದ್ದಾರೆ. ಕೆಲವರು ತಲೆ ಮೇಲೆ ಟೋಪಿಯನ್ನ ಉಲ್ಟಾ ಹಾಕಿಕೊಳ್ತಾರೆ. ಈ ತರ ಮಾತನಾಡೋದು ತಪ್ಪು ಎಂದು ಹೇಳಿ ಕಾಂಗ್ರೆಸ್ ನಾಯಕರ ವಿರುದ್ಧ ಶೋಭಾ ಕರಂದ್ಲಾಜೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪಹಲ್ಗಾಮ್ನಲ್ಲಿ ಉಗ್ರ ದಾಳಿಯನ್ನ ಖಂಡಿಸಿ operation sindoor ವೇಳೆ ಪಾಕಿಸ್ತಾನಕ್ಕೆ ಡ್ರೋನ್ಗಳನ್ನು ಪೂರೈಕೆ ಮಾಡಿದ್ದ ಟರ್ಕಿ ದೇಶದ ವಿರುದ್ಧ ದೇಶಾದ್ಯಂತ ಆಕ್ರೋಶ ವ್ಯಕ್ತವಾಗುತ್ತಿದೆ. ಈ ಬೆನ್ನಲ್ಲೇ ಟರ್ಕಿ ವಸ್ತುಗಳನ್ನು ಖಂಡಿಸಿ ಶಿವಮೊಗ್ಗ ನಗರದ ಮಹಾವೀರ ವೃತ್ತದಲ್ಲಿ ಪ್ರೊಟೆಸ್ಟ್ ಮಾಡಲಾಯಿತು. ಶಾಂತವೇರಿ ಗೋಪಾಲಗೌಡ ಸಮಾಜವಾದಿ ಅಧ್ಯಯನ ಕೇಂದ್ರ ಟ್ರಸ್ಟ್ ವತಿಯಿಂದ ಪ್ರತಿಭಟನೆ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಟರ್ಕಿ ವಸ್ತುಗಳನ್ನು ಬಳಕೆ ಮಾಡಬಾರದು, ಟರ್ಕಿ ಆಪಲ್ಗಳಿಗೆ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿ ಟರ್ಕಿ ಹಾಗೂ ಪಾಕಿಸ್ತಾನದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶವನ್ನ ಹೊರಹಾಕಿದ್ರು. ಡಿಕೆ ಬ್ರದರ್ಸ್ ವಿರುದ್ಧ ಭೂ ಕಬಳಿಕೆ ಆರೋಪ ವಿಚಾರಕ್ಕೆ ಡಿಕೆ ಸುರೇಶ್ ಮಾತನಾಡಿ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿಕೆಗೆ ತಿರುಗೇಟು ಕೊಟ್ಟಿದ್ದಾರೆ. ಆರ್ ಅಶೋಕ್ ಅವರು ವಿರೋಧ ಪಕ್ಷದ ನಾಯಕರಾಗಿದ್ದಾರೆ. ಹೀಗಾಗಿ ಅವರಿಗೆ ಮಾಹಿತಿ ಪಡೆಯುವ ಯೋಗ್ಯತೆ, ಅರ್ಹತೆ ಎರಡೂ ಇದೆ. ಅರ್ಹತೆ ಯೋಗ್ಯತೆ ಇಲ್ಲ ಎಂದ್ರು ನಾನು ಮಾಹಿತಿಯನ್ನ ಕೊಡ್ತೇನೆ. ಕಬಳಿಕೆ ಬಗ್ಗೆ ಮಾತನಾಡಬೇಕು ಅಂದ್ರೆ ಉತ್ತರ ಹಳ್ಳಿಯದ್ದು ಮಾತನಾಡಬೇಕು ಎಂದು ಆರ್ ಅಶೋಕ್ಗೆ ಕೌಂಟರ್ ಕೊಟ್ಟಿದ್ದಾರೆ.
ಈಗ ಆರ್ ಅಶೋಕ್ ಅವರು ಒಂದು ವಿರೋಧ ಪಕ್ಷದ ನಾಯಕರಿದ್ದಾರೆ. ಎಲ್ಲ ಮಾಹಿತಿಗಳನ್ನ ಪಡಿಲಿಕ್ಕೆ ಅವರಿಗೆ ಅರ್ಹತೆನೂ ಇದೆ, ಯೋಗ್ಯತೆನೂ ಇದೆ. ಅದಿಲ್ಲ ಅಂತ ಹೇಳಿದ್ರೆ ನಾನು ಅದಕ್ಕೆ ಮಾಹಿತಿಯನ್ನ ಕೊಡ್ತೇನೆ. ಅರ್ಹತೆ ಇರೋರು, ಯೋಗ್ಯತೆ ಎರಡೂ ಇದೆ ಅಂತ ಅನ್ಕೊಂಡಿದ್ದೀನಿ. ಅದೇನಾರ ಇಲ್ಲ ಅಂತ ಹೇಳಿದ್ರೆ ಎಲ್ಲ ಮಾಹಿತಿಯನ್ನು ಕೊಡ್ತೇನೆ. ಅನವಶ್ಯಕವಾಗಿ ಕಬಳಿಕೆ ಮಾಡಿರೋದ್ರ ಬಗ್ಗೆ ಮಾತಾಡಬೇಕು ಅಂತ ಅಂದ್ರೆ ಉತ್ತರಳ್ಳಿ ಎಲ್ಲಾನು ನಾನು ಮಾತಾಡ್ಬೇಕಾಗ್ತದೆ, ನಾನು ಮಾತಾಡಕ್ ಹೋಗೋದಿಲ್ಲ. ನಾವು ಸ್ವಲ್ಪ ಹೊತ್ತು ನಾವು ಯಾವುದು ಭೂಸ್ವಾಧೀನ ಪ್ರಕ್ರಿಯೆ ಮಾಡಿಲ್ಲ. ಹಿಂದೆ ಏನ್ ಮಾಡಿದ್ರು ಕುಮಾರಸ್ವಾಮಿ ಅವರು.
ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಕೆಲಸ ನಿರ್ವಹಣೆ ಮಾಡುತ್ತಿದ್ದ ತೊಂಬತ್ನಾಲ್ಕು ಮಂದಿ ಹೊರಗುತ್ತಿಗೆ ನೌಕರರಿಗೆ ರಾಜ್ಯ ಸರ್ಕಾರ ಗೇಟ್ ಪಾಸ್ ನೀಡಿದೆ. ನಿಗದಿಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ನೌಕರರನ್ನ ನೇಮಕ ಮಾಡಿ ಮೂಡಾಗೆ ಆರ್ಥಿಕ ನಷ್ಟ ಉಂಟು ಮಾಡುತ್ತಿದ್ದ ಆರೋಪ ಕೇಳಿಬಂದಿತ್ತು. ಈ ಬೆನ್ನಲ್ಲೇ ಹೆಚ್ಚುವರಿಯಾಗಿ ನೇಮಕ ಮಾಡಲಾಗಿದ್ದ ತೊಂಬತ್ನಾಲ್ಕು ಮಂದಿ ಹೊರಗುತ್ತಿಗೆ ನೌಕರರನ್ನ ಕೆಲಸದಿಂದ ತೆಗೆದುಹಾಕಲಾಗಿದೆ. ಡಿ ಗ್ರೂಪ್ ಹಾಗೂ ಕಂಪ್ಯೂಟರ್ ಆಪರೇಟರ್ಗಳನ್ನ ಕಿಕ್ಔಟ್ ಮಾಡಲಾಗಿದ್ದು, ಆರ್ಟಿಐ ಕಾರ್ಯಕರ್ತ ಗಂಗರಾಜು ಈ ಹಿಂದೆ ಈ ಬಗ್ಗೆ ದೂರು ಸಲ್ಲಿಕೆ ಮಾಡಿದ್ರು. ಅಲ್ಲದೆ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕ್ರಮ ಜರುಗಿಸುವಂತೆ ಒತ್ತಾಯ ಮಾಡಿದ್ರು. ಹೀಗಾಗಿ ದೂರಿನ ಅನ್ವಯ ಸರ್ಕಾರ ಕ್ರಮಕ್ಕೆ ಮುಂದಾಗಿದ್ದು ತೊಂಬತ್ನಾಲ್ಕು ಮಂದಿ ಹೊರಗುತ್ತಿಗೆ ನೌಕರರನ್ನ ಕೆಲಸದಿಂದ ತೆಗೆದುಹಾಕಿದೆ.
ಸಿಲಿಕಾನ್ ಸಿಟಿ ಬೆಂಗಳೂರಿನ ಹೋಟೆಲ್ ಒಂದರಲ್ಲಿ ಕನ್ನಡಿಗರಿಗೆ ಅವಮಾನ ಮಾಡಲಾಗಿದ್ದು, ಹೋಟೆಲ್ ಡಿಸ್ಪ್ಲೇನಲ್ಲಿ ಆಕ್ಷೇಪಾರ್ಹ ಬರಹ ಪ್ರಕಟಣೆ ಮಾಡಿರುವಂತಹ ಘಟನೆ ನಡೆದಿದೆ. ಕೋರಮಂಗಲದಲ್ಲಿರುವ ಜಿಎಸ್ ಸೂಟು ಹೋಟೆಲ್ನಲ್ಲಿ ಡಿಸ್ಪ್ಲೇ ಬೋರ್ಡ್ನಲ್ಲಿ ಕನ್ನಡಿಗರ ಬಗ್ಗೆ ನಿಂದನೆ ಮಾಡಲಾಗಿದೆ. ಘಟನೆ ಬೆಳಕಿಗೆ ಬರ್ತಾ ಇದ್ದಂತೆ ಹೋಟೆಲ್ಗೆ ಮಡಿವಾಳ ಠಾಣೆಯ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಹೋಟೆಲ್ ಮ್ಯಾನೇಜರ್ ಸೇರಿದಂತೆ ಐವರನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಇನ್ನು ಕನ್ನಡಿಗರನ್ನ ಕೆಣಕಿದ ಹೋಟೆಲ್ ಸೀಸ್ ಮಾಡಲು ಪೊಲೀಸರು ಸಿದ್ಧತೆಯನ್ನ ಮಾಡಿಕೊಳ್ತಿದ್ದಾರೆ. ಸಿಗರೇಟ್ ವಿಚಾರಕ್ಕೆ ಗಲಾಟೆ ಮಾಡಿಕೊಂಡು ಯುವಕನ ಬರ್ಬರವಾಗಿ ಮರ್ಡರ್ ಮಾಡಿರುವಂತಹ ಘಟನೆ ಬೆಂಗಳೂರಿನ ಕೋಣನಕುಂಟೆ ಕ್ರಾಸ್ ಬಳಿ ನಡೆದಿದೆ. ಟೆಕ್ಕಿ ಸಂಜಯ್ ಮೃತಪಟ್ಟಿದ್ದು, ಮತ್ತೊಬ್ಬ ಚೇತನ್ಗೆ ಗಂಭೀರ ಗಾಯವಾಗಿದೆ. ರಾತ್ರಿ ಕೆಲಸ ಮಾಡಿ ಸ್ನೇಹಿತರು ಟೀ ಕುಡಿಯಲು ಬಂದಿದ್ರು. ಈ ವೇಳೆ ಕಾರಲ್ಲಿ ಬಂದ ಆರೋಪಿ ಕಿರಿಕ್ ಮಾಡಿದ್ದಾನೆ. ಸಿಗರೇಟ್ ಕೊಡಿಸುವಂತೆ ಕೇಳಿದಂತಹ ಆರೋಪಿ ಪ್ರತೀಕ್ಗೆ ಸಿಗರೇಟ್ ಕೊಡಿಸಲ್ಲ ಎಂದಿದ್ದಕ್ಕೆ ರಸ್ತೆಯಲ್ಲೇ ಗಲಾಟೆ ನಡೆದಿದೆ. ಇನ್ನು ಗಲಾಟೆಯ ನಂತರ ಬೈಕಲ್ಲಿ ತೆರಳುತ್ತಾ ಇದ್ದಂತಹ ಇಬ್ಬರು ಸ್ನೇಹಿತರಿಗೆ ಆರೋಪಿ ಪ್ರತೀಕ್ ಕಾರಿನಲ್ಲಿ ಗುದ್ದಿದ್ದಾನೆ. ಇನ್ನು ಕೊಲೆ ಪ್ರಕರಣ ದಾಖಲಿಸಿಕೊಂಡು ಕೋಣನಕುಂಟೆ ಪೊಲೀಸರು ಆರೋಪಿ ಪ್ರತೀಕ್ನನ್ನ ಬಂಧನ ಮಾಡಿದ್ದಾರೆ. ಸರಿಗಮಪ ಖ್ಯಾತಿಯ ಗಾಯಕಿಯಾಗಿ ಮಿಂಚಿದ್ದ ಪೃಥ್ವಿ ಭಟ್ ಅದ್ದೂರಿಯಾಗಿ ರಿಸೆಪ್ಷನ್ ಮಾಡಿಕೊಂಡಿದ್ದಾರೆ. ಆರತಕ್ಷತೆಯಲ್ಲಿ ಪಾಲ್ಗೊಂಡು ಪೃಥ್ವಿ ಭಟ್ ಹಾಗೂ ಅಭಿಷೇಕ್ ಜೋಡಿಗೆ ಸೆಲೆಬ್ರಿಟಿಗಳು ಶುಭ ಹಾರೈಸಿದ್ದಾರೆ. ಪೋಷಕರ ವಿರೋಧದ ನಡುವೆಯೂ ಪೃಥ್ವಿ ಭಟ್ ಮಾರ್ಚ್ ಇಪ್ಪತ್ತೇಳರಂದು ದೇವಾಲಯವೊಂದರಲ್ಲಿ ಅಭಿಷೇಕ್ ಎಂಬ ಹುಡುಗನ ಜೊತೆ ವಿವಾಹವಾಗಿದ್ರು. ನಿನ್ನೆ ಅದ್ದೂರಿಯಾಗಿ ನಡೆದ ರಿಸೆಪ್ಷನ್ಗೆ ಗಾಯಕ ವಿಜಯ್ ಪ್ರಕಾಶ್, ನಿರೂಪಕಿ ಅನುಶ್ರೀ, ಬಿಗ್ ಬಾಸ್ ಖ್ಯಾತಿಯ Mokshitha Pai, Bigg Boss season ಹನ್ನೊಂದರ ವಿನ್ನರ್ ಹನುಮಂತ ಲಮಾಣಿ, ಪ್ರಥಮ್, ಸಿಂಗರ್ ಸುನಿಲ್ ಸೇರಿದಂತೆ ಹಲವರು ಆಗಮಿಸಿದರು. ಇಂಡಿಯನ್ ಪ್ರೀಮಿಯರ್ ಲೀಗ್ ಪುನರಾರಂಭಕ್ಕೆ ವೇದಿಕೆ ಸಿದ್ಧವಾಗಿದ್ದು, ಇಂದಿನಿಂದ ಟೂರ್ನಿಗೆ ಮತ್ತೆ ಚಾಲನೆ ದೊರೆಯಲಿದೆ. ಅದರಂತೆಯೇ ಇಂದು ಮೊದಲ ಪಂದ್ಯದಲ್ಲಿ ಹಾಲಿ ಚಾಂಪಿಯನ್ ಕೋಲ್ಕತ್ತಾ ನೈಟ್ ರೈಡರ್ಸ್ ಹಾಗೂ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಗಳು ಕಣಕ್ಕಿಳಿಯಲಿವೆ. ಈ ಬಾರಿಯ ಐಪಿಎಲ್ನಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ಈವರೆಗೆ ಹನ್ನೊಂದು ಪಂದ್ಯಗಳನ್ನಾಡಿದೆ. ಒಟ್ಟು ಎಂಟು ಜಯ ಸಾಧಿಸಿರುವ ಆರ್ಸಿಬಿ ತಂಡವು ಒಟ್ಟು ಹದಿನಾರು ಅಂಕಗಳನ್ನು ಕಲೆ ಹಾಕಿದೆ. ಇದೀಗ ಕೆಕೆಆರ್ ವಿರುದ್ಧದ ಪಂದ್ಯಕ್ಕೆ ಸಜ್ಜಾಗಿರುವ ಆರ್ಸಿಬಿ ಪಡೆ ಈ ಮ್ಯಾಚ್ನಲ್ಲಿ ಜಯ ಸಾಧಿಸಿದರೆ ಪ್ಲೇ ಆಫ್ ಹಂತಕ್ಕೇರಲಿದೆ. ಇನ್ನು ಅರ್ಧಕ್ಕೆ ನಿಂತಿದ್ದ ಐಪಿಎಲ್ ಇಂದಿನಿಂದ ಪುನರಾರಂಭ ಆಗಲಿದ್ದು, ಮೊದಲ ಪಂದ್ಯದಲ್ಲಿ ಆರ್ಸಿಬಿ ವರ್ಸಸ್ ಕೆಕೆಆರ್ ನಡುವೆ ಹೈ ವೋಲ್ಟೇಜ್ ಪಂದ್ಯ ನಡೆಯಲಿದೆ. ಹೀಗಾಗಿ ಚಿನ್ನಸ್ವಾಮಿ ಸ್ಟೇಡಿಯಂ ಸುತ್ತಲೂ ಪೊಲೀಸ್ ಬಿಗಿ ಭದ್ರತೆ ಆಯೋಜನೆ ಮಾಡಲಾಗಿದ್ದು, ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸರು ಕಟ್ಟೆಚ್ಚರ ವಹಿಸಿದ್ದಾರೆ. ಸ್ಟೇಡಿಯಂ ಸುತ್ತ ವಾಟರ್ ಜೆಟ್ ಹಾಗೂ ಬಾಂಬ್ ನಿಷ್ಕ್ರಿಯ ದಳ ನಿಯೋಜನೆ ಮಾಡಿ ಇನ್ನು ಹೆಚ್ಚಿನ ಭದ್ರತೆಗೆ ಪೊಲೀಸರು ಮುಂದಾಗಿದ್ದಾರೆ.
ಟೀಂ ಇಂಡಿಯಾ ನಾಯಕ ರೋಹಿತ್ ಶರ್ಮಾ ಕಳೆದ ಹದಿನೆಂಟು ವರ್ಷಗಳಿಂದ ವಿಶ್ವ ಕ್ರಿಕೆಟ್ ಮಟ್ಟದಲ್ಲಿ ಭಾರತದ ಘನತೆಯನ್ನ ಹೆಚ್ಚಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಇದೀಗ ವೃತ್ತಿ ಜೀವನದಿಂದ ತೆರೆಮರೆಗೆ ಸರಿಯುತ್ತಿರುವ ರೋಹಿತ್ ಶರ್ಮಾಗೆ ಅದ್ದೂರಿ ಗೌರವ ಸಿಕ್ಕಿದೆ. ಮುಂಬೈ ಕ್ರಿಕೆಟ್ ಅಸೋಸಿಯೇಷನ್ ಐತಿಹಾಸಿಕ ವಾಂಖೆಡೆ ಕ್ರೀಡಾಂಗಣದ ಒಂದು ಸ್ಟ್ಯಾಂಡ್ ಅನ್ನ ಹಿಟ್ಮ್ಯಾನ್ಗೆ ಅರ್ಪಣೆ ಮಾಡಿದೆ. ನಿನ್ನೆ ವಾಂಖೆಡೆ ಕ್ರೀಡಾಂಗಣದಲ್ಲಿ ನಡೆದ ವಿಶೇಷ ಕಾರ್ಯಕ್ರಮದಲ್ಲಿ ರೋಹಿತ್ ಶರ್ಮಾ ಸ್ಟ್ಯಾಂಡ್ ಅನ್ನ ಉದ್ಘಾಟಿಸುವುದರ ಮೂಲಕ ಗೌರವ ಅರ್ಪಿಸಲಾಗಿದೆ. ಭಾರತ ಮಾತ್ರವಲ್ಲದೆ ವಿಶ್ವ ಕ್ರಿಕೆಟ್ನಲ್ಲಿ ಕೆಲವೇ ಆಟಗಾರರಿಗೆ ಸಿಕ್ಕಿರುವ ಗೌರವ ರೋಹಿತ್ಗೂ ಕೂಡ ಸಿಕ್ಕಿದೆ. ಇದಾಗಿತ್ತು ದಿನದ ಪ್ರಮುಖ ಸುದ್ದಿಗಳ news super fast. ನೋಡ್ತಾರೆ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.